ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನನ್ನ ಫ್ರೆಂಡ್ ಅವರ ಚಿಕ್ಕಮ್ಮನ ಮನೆ, ಅಂದರೆ ನಮ್ಮ ಪಲ್ಲವಿ ಅಕ್ಕ ಅವ್ರ ಮನೆ ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಬಂದಿದ್ದೆ. ನಾನು ಬರೋ ಹೊತ್ತಿಗೆ ಪೂಜೆಗೆ ಏನೇನೆಲ್ಲ ಬೇಕು ಅದಕ್ಕೆಲ್ಲ ಸಿದ್ಧತೆ ಮಾಡ್ತಾಯಿದ್ರು. ಅದಲ್ಲದೆ ನಾನು ಬಂದಾದ್ಮೇಲೆ ನನ್ನ ಫ್ರೆಂಡ್ ಅವ್ರ ಫ್ರೆಂಡ್ಸು, ಅಂದರೆ ಅವ್ನ ಇಂಜಿನಿಯರಿಂಗ್ ಕಾಲೇಜ್ ಮೇಟ್ಸ್ ಎಲ್ಲ ಕರೆಕ್ಟಾಗಿ ಬಂದರು. ಅವರೆಲ್ಲ ಹಾಗೆ ಕೆಳಗಿಂದಾನೇ ಝೂಮ್ ಮಾಡಿಕೊಂಡು, ಓ ಅಲ್ಲಿ ಆಗಲೇ ವಿಡಿಯೋ ಸ್ಟಾರ್ಟು ಅಂತ ಬೇರೆ ಹೇಳ್ಕೊಂಡು ನಿಂತಿದ್ರು. ಈ ಕಡೆ ಪೂಜೆ ಕೂಡ ಶುರು ಆಯಿತು.
ದಕ್ಷಿಣ ಮೂರ್ತಿಯೇ ನಮಃ. ಶುಭಾದ್ಯ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪ್ರಾಹ ಪ್ರಾಪ್ತೆ ಶ್ವೇತ ವರಾಹ.
ಪೂಜೆ ಪಾಡಕ್ ಪೂಜೆ ಶುರು ಆಗಲಿ ಅಂತ ನಾವ್ ಈ ಕಡೆ ನೈಟ್ ಊಟಕ್ಕೆ ಏನ ಮಾಡ್ತಾ ಇದ್ದಾರೆ ಅಂತ ನೋಡಕ್ ಬಂದ್ವಿ.
ಹೋಯ್, ಸ್ಮೈಲ್. ಬಜ್ಜಿ ಖಾರ ಇದೆಯಾ? ಮೆಣಸಿನ್ಕಾಯಿ ಖಾರನೇ. ಎಷ್ಟ್ ಮಾತಾಡ್ತೀಯೋ?
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ.
ಒಳ್ಳೆ ಅಂಕಲ್ ಅಂಕಲ್ ಕಂಡಂಗ್ ಕಾಣಿಸ್ತಾ ಇದ್ಯಾ? ಅಂಕಲ್ ತರ ಆಗ್ಬಿಟ್ಟಿದ್ಯಾ. ಬೇಗ ಮದ್ವೆ ಆಗತ್ತಾಗೆ. ತಿನ್ನೋ ಸ್ಟೈಲ್ ನೋಡೋ ಇಲ್ಲಿ, ತಿನ್ನೋ ಸ್ಟೈಲು ಸ್ಟೈಲ್ ಆಗಿ.
ನಾಳೆ ನಿಮ್ಮ ಯೂಟ್ಯೂಬ್ ಅಲ್ಲಿ.
ತುರಿ ಹೊಡೆದ್ಬಿಟ್ಟೈತೆ, ಉರಿತೈತೆ.
ಎಲ್ಲಿ ಹೊಡ್ದೈತೆ ತೋರ್ಸು. ಯಾರು ಹೊಡೆದ್ರು ತೋರ್ಸು.
ಅವನೇ ಹೊಡೆದ್ಬಿಟ್ಟ.
ಸು ಈ ಕಡೆ ತಿರ್ಗೋ ಹಂಗೆ. ಅಪ್ಪೋ, ನಾಚಿಕೆನಾ? ಅಲ್ಲ, ಭಟ್ರ ಜೊತೆ ಒಳ್ಳೆ ಅಡಿಗೆ ಮಾಡ್ಲಿ ಅಂತ ಇಷ್ಟೊಂದು. ಹಾ ಹಾ.
ಫುಡ್ ಬಿಟ್ಟಿಯಾಗಿ ಸಿಗುತ್ತೆ ಅಂತ.
ಹಾ.
ಜಾಸ್ತಿ ಕೊಡ್ತಾರೆ ಅಂತ.
ಓ, ಎಲ್ಲ ಡೌನ್ಲೋಡ್ ಮಾಡಿರೋದು ನೋಡಕ್ಕೆ ಫಿಲಮ್ನ.
ಇನ್ಸ್ಟಾಗ್ರಾಮ್ ಬೇರೆ ಬೇಕಾ? ಇನ್ಸ್ಟಾಗ್ರಾಮ್ ಬೇರೆ ಬೇಕಾ?
Congratulation brother, congratulation.
ಮದ್ವೆ ಆಗಿ ಮಗನ್ ಮದ್ವೆ ಮಾಡಿದ್ವಿ. ಮಗನ್ ಮದ್ವೆ.
ಅದ್ ಲಾಗ್ ಮಾಡಕ್ಕೆ ಅವರು ಲಾಗರ್. ಅಕ್ಕ, ನಿಮ್ದು ಚಾನಲ್ ಹೆಸರೇನು?
ಸಹನಾ ಗೌಡ YouTube channel.
Sahana Gowda YouTube ಅದು.
ನಾವು ಟೈಅಪ್ ಮಾಡ್ಕೊಳಕ್ ಬರ್ತಾ ಇದೀವಿ, ಬಜ್ಜಿ ಗೋಬಿ ಗಿಬಿ.
ಅಲ್ಲ, ಅದು ರಿಯಾಕ್ಷನ್ ಹೆಂಗಿತ್ತು ಅಂದ್ರೆ ಸಹನಾ ಗೌಡ YouTube channel.
No no no, Sahana Gowda YouTube channel ಅಷ್ಟೇ ಕಣೋ. ಪ್ಲಸ್ ಇಲ್ಲೊಬ್ಬ ವ್ಲಾಗರ್ ಇದ್ದಾನೆ ನೋಡಿ. ನಿಮ್ ನೇಮ್ ಹೇಳ್ಬಿಡಪ್ಪ.
ನನ್ನ ಹೆಸರು ಸುಭಾಷ್ ಗೌಡ KR. ಅಲ್ಲ, ನೀವು ಚಾನಲ್ ಹೆಸರು ಹೇಳಿ ಕೇಳಲಿಲ್ಲ. ನನ್ನ ಹೆಸರು ಹೇಳಿ ಅಂದ್ರೆ ನನ್ನ ಹೆಸರು ಹೇಳಿದೆ.
ಹೆಸರು. ಇಲ್ಲೊಬ್ಬ YouTube vlog.
Time pass with Subbu.
Time pass with Subbu ಅಂತೆ. ಸೊ ಅವ್ನ್ ವ್ಲಾಗ್ ಮಾಡ್ತವ್ ನೋಡಿ. ನನ್ನ ತಮ್ಮನ ಫ್ರೆಂಡ್ ಇವನು. ಸೊ ಎಲ್ಲ ಇವನೇ ತಮ್ಮ.
ಇವನೇ ತಮ್ಮ.
ನಮ್ ರಕ್ಷಿತ್ ಏನು ತಿಂದೆ ಹಿಂಗೆ ಅವನೇ, ಎಲ್ಲ ತಿಂದಿದ್ರೆ ಹೆಂಗ್ ಹೆಂಗಿರುವ ನೋಡು, ಹೆಂಗ್ ಮುದ್ ಮುದ್ದ ಕಾಣಿಸ್ತೀಯ, ಬಾರ್ಬಿ ಡಾಲು. ಜೋರಾಗಿ ಹೇಳ್ರ, ರೀಟೇಕ್. ಜೋರಾಗಿ ಮಾತಾಡಿ, ಮೈಕ್ ಅಂತ ಮೈಕು. ನೀನ್ ಬಿಡಪ್ಪ, ತಿಂದೆ ತಿಂದೆ ಹೆಂಗಿದ್ಯಾ? ಸಾರಿ, ಆ ಕಡೆ ಪೂಜೆ ನಡೀತಾ ಇದೆ. ತಾಳು ತಾಳು. ಹಾ,
ಒಂದ್ ಹುಡುಗಿ ಹಿಂದೆ ಹೋಗೋ ಬದಲು 1 ಎಕರೆ ಜಮೀನಿಂದ ಹೋಗು, ಹಾಗಂತ 10 ಹುಡುಗಿರು ಹಿಂದೆ ಬರ್ತಾರೆ.
ಸ್ವಲ್ಪ ಜೋರಾಗಿ ಹೇಳ. ಇದೇನ ಪಿಸಿ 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 ಪಿಸಿ. ಏ ಅವನ್ ಮಕ.
ಇರು ಒಂದ್ ಡೈಲಾಗ್ ಹೇಳ್ಬಿಡ್ತೀವಿ.
ಹಾ, ಏ ಆಯ್ತು, ನಾನು ಹೇಳ್ತೀನಿ ನೋಡು. ಒಂದ್ ಹುಡುಗಿ ಹಿಂದೆ ಹೋಗೋ ಬದಲು ಒಂದ್ ಆಂಟಿ ಹಿಂದೆ ಹೋಗು, 10 ಎಕರೆ ಜಮೀನಿನ ಹತ್ರ ಬರ್ತದೆ. ಏ ಲೈಟ್ ಬಿಡ್ರೋ.
ಇಂಟರ್ನ್ ಮಾಡು.
ಕುಳ್ಳಪ್ಪ ನೋಡು, ರಿಯಾಕ್ಷನ್ ಇಲ್ಲ.
ಅದ್ರಲ್ಲಿ ಡಿಸ್ಪ್ಲೇ ಇಲ್ಲ, ಅದು ಡೈರೆಕ್ಟ್ ಹಿಂಗ್ ಮಾತ್ರ ನೋಡೋದು. ಅದು ಡಿಸ್ಪ್ಲೇ ನೋಡ್ಬೇಕಂದ್ರೆ
ಓಯ್ ಸೈಡ್ಗೆ ಬಾರ. ಆದ್ರೂ ಇವನು ಏನು ತಿಂದೆ ಹಿಂಗವನೆ. ವೀರೇ ವೀರೇ, ಏನು ತಿಂದೆ ಹಿಂಗವನೆ, ಎಲ್ಲ ತಿಂದಿದ್ರೆ.
ಓ ವೀರು ತೆಗಿತಾ ಇಲ್ಲ ಬಿಡು ನಿನ್ ತಮ್ಮ.
ಒಂದ್ ಡೈಲಾಗು ಕುಳ್ಳಪ್ಪ, ಒಂದ್ ಡೈಲಾಗ್ ಹೇಳ್ಕೊಡ್ತೀನಿ ಅಂದ್ ಹೇಳಿ. ಕಿಲ ಕಿಲ ನನ್ ಕೈಲಿ ಆಗಕ್ಕಿಲ್ಲ ಅನ್ಬಿಡಿ.
ಅವ್ರ ಜೊತೆ ಮಾತಾಡ್ತಾ ಹಾಗೆ ಪೂಜೆ ನಡೆಯೋ ಜಾಗದ ಹತ್ರ ಬಂದೆ.
ಕರ್ತ ಕುಬೇರಂ ಬಲಿಂ ದದಾಮಿ. ಶಾಂತಿಕರ್ತ ಶಾಂತಿಕರ್ತ ಪುಷ್ಟಿಕರ್ತ ವೃದ್ಧಿಕರ್ತ ಆರೋಗ್ಯಕರ್ತ ಐಶ್ವರ್ಯಕರ್ತ.
ನೈಟ್ ಪೂಜೆ ಎಲ್ಲ ಮುಗಿದ್ಮೇಲೆ fathers day ಇತ್ತು ಅವತ್ತು, ಅದಕ್ಕೆ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ವಿ.
ಕಾಂಪಿಟೇಷನ್ಗೆ ಕಾಂಪಿಟೇಷನ್ ಕೊಡಕ್ ಬಂದವ್ರೆ, ಕಾಂಪಿಟೇಷನ್ಗೆ ಕಾಂಪಿಟೇಷನ್ ಕೊಡಕ್ ಬಂದವ್ರೆ.
ನೋಡಿ, ನನ್ ವ್ಲಾಗ್ ಮಾಡಕ್ಕೆ ಬರ್ತಾ ಇಲ್ಲ.
ನಾನು ಏನ್ ಹಿಡ್ಕೊಂಡಿಲ್ಲ, ನಿಮ್ ಫೋನ್ ನಿಮ್ ಕೈಯಲ್ಲಿ, ನನ್ ಫೋನ್ ನನ್ ಕೈಯಲ್ಲಿ.
ಬನ್ನಿ, ಎಲ್ಲಿ ದೊಡ್ಡಪ್ಪ ಎಲ್ಲ? ಈಗ ಎಲ್ಲಾರು ಫಾದರ್ಸೇ. ಬನ್ನಿ ಬಾವ, ನೀವು ಬನ್ನಿ.
ಏ ಮಾತಾಡಿ ಮಾತಾಡಿ, ನೀವು ಚೆನ್ನಾಗ್ ಮಾತಾಡ್ತೀರಿ, ಮಾತಾಡಿ. ಏ ಮಾತಾಡಿ ಮಾತಾಡಿ, ನೀವು ಚೆನ್ನಾಗ್ ಮಾತಾಡ್ತೀರಿ, ಮಾತಾಡಿ.
ನೋಡಿ
ನೋಡಿ ನೋಡಿ ನೋಡ್ಬೇಕಂತ.
ನನ್ ಮಾತೆ ಮರ್ಸ್ಬಿಡ್ತಾವನೆ.
ಮನೆ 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 ಗೃಹ ಪ್ರವೇಶದ ಖುಷಿಗೆ ಸ್ಮೈಲ್ ಅದು. ಕ್ಯಾಮ್ರಾಮನ್ ಸುಹಾಸ್ ಜೊತೆ ಮೊಗೇನಹಳ್ಳಿ ಪೀಪಲ್.
ಡ್ಯಾಡಿ ಕನ್ಸ್ನ
ನಾನು ಜಾಲ್ಮಾಳ ಕುರ್ಬಳ್ಳಿ, ನಾನು ಜಾಲ್ಮಾಳ ಕುರ್ಬಳ್ಳಿ.
ಮನೆ ಕಟ್ಟಿ.
ಟೊಣೊಣೊ ಅದೇಳಿ ಹಾಡು. ಟೊಣೊಣೊ ಟೊಣೊಣೊ. ಸ್ಮೈಲ್ ಮಾಡಿ.
ಲತಾಜಿ ಕಾಣಿಸ್ತಾ ಇಲ್ಲ.
ಅಕ್ಕ, ನಿಮ್ಗೆ ಫಸ್ಟ್ ಕೇಕು, ಸಮಾಧಾನ. ಅಕ್ಕ, ನಿಮ್ಗೆ ಫಸ್ಟ್ ಕೇಕು, ಸಮಾಧಾನ.
ನೆಕ್ಸ್ಟ್ ಡೇ ಗೃಹ ಪ್ರವೇಶ ಎಲ್ಲ ಸ್ಟಾರ್ಟ್ ಆಗಿತ್ತು.
ಕಣ್ಣಲ್ಲೂ ನೀನೇ. ರಾತ್ರಿ ಲೇಟಾಗಿ ಮಲ್ಕೊಂಡು ಬೆಳಗ್ಗೆ ಲೇಟಾಗಿ ಎದ್ದು. ಫಸ್ಟಿಂದ ಏನ್ ವಿಡಿಯೋನ? ಹಿಂಗೆ ಇರ್ಲಿ.
ಹೊಸ ಮನೆ ಹಾಲುಕ್ಸಿ ಹಾಗೆ ಗೃಹ ಪ್ರವೇಶಕ್ಕೆಲ್ಲ ರೆಡಿಯಾಗಿ ಗೃಹ ಪ್ರವೇಶನೂ ಮುಗೀತು. ಮುಗ್ದಾದ್ಮೇಲೆ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತಲ್ಲ, ಅದು ಸ್ಟಾರ್ಟ್ ಆಯ್ತು.
ಗೃಹ ಪ್ರವೇಶ ಆದ್ಮೇಲೆ ಕ್ಲೀನಿಂಗ್ಗೆ ಅಂತ ಕರ್ಸ್ಕೊಂಡಿದೀವಿ ಇವ್ರನ್ನ. ಪೊರ್ಕೆಯಲ್ಲಿ ಕ್ಲೀನ್ ಮಾಡಿ.
ಸಹನಗೌಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಿ, ಲೈಕ್ ಮಾಡಿ.
ಇದನ್ನು ಒಂದ್ 20 ಜನ ಏನೋ ನೋಡ್ತಾರೆ. ಆ 20 ಜನ ಸಬ್ಸ್ಕ್ರೈಬ್ ಬೇರೆ ಮಾಡಕ್ ಬರ್ತಾರಾ?
ಜನ ಇನ್ನೂ 20 ಜನ ಮಾಡ್ಲಿ ಬಿಡು. ಒಬ್ಬೊಬ್ರು ಒಂದೊಂದ್ ಮುತ್ತು ಇದ್ದಂಗೆ.
ಆಹಾ, you mean kiss?
ಒಬ್ಬೊಬ್ರು ಒಂದೊಂದ್ ಮುತ್ತು ಇದ್ದಂಗೆ.
ಆಹಾ, you mean kiss? ಹೋಲಿ, ಕ್ಲೀನ್ ಮಾಡಿ, ಒಳ್ಳೇದಾಲಿ. ನಾವು ಹೋಯ್ತೀವಿ ಮನೆಗೆ. ಕಾದಲ್ ರೋಜಾವೇ. ಅಲ್ಲ, ಈಗ ಹೆಂಗೆ ಗೊತ್ತಾ ಅಕ್ಕ?
ಇವನೇನೋ ಮಾಡೋಣ.
ಪೋಸ್ ಬೇರೆ ಕೊಡ್ತಾರಲ್ಲ ಇವರು. ಗುಡ್ಸೋದೇ ವಿಡಿಯೋ ಮಾಡ್ಸ್ಕೊತಾರ ನೋಡಿ. ಒಳ್ಳೆ ಗಂಡ್ ಸಿಗ್ಲಿ ಅಕ್ಕ ನಿಮ್ಮಿಬ್ರಿಗೂ. ಚೆನ್ನಾಗ್ ಗುಡಿಸ್ತೀರಾ, ಇಬ್ರಿಗೂ ಒಳ್ಳೆ ಗಂಡ್ ಸಿಕ್ಲಿ.
ನಿನ್ ಬಾಯರ್ ಕೈಯಿಂದ ಹಂಗೆ ಸಿಕ್ಕಿಬಿಡಪ್ಪ ಅವ್ರಿಬ್ರಿಗೂ.
ವಾ,
ಅಯ್ಯೋ ಪಾಪ.
ಗಾಳಿ ಬೀಸ್ತಾ ಇರೋದ್ ನೋಡು.
ಗಾಳಿಗೆ ಅವೈದ್ಲು.
ಆ, ನೀ ಬೆಳ್ಳಗ್ ಹೊಳಿತಾ ಇದೆಯಲ್ಲ ನೋಡು, ಪಳ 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 ಅಂತ. ಹಾ.
ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ನಾನು ಹೊರಟೆ. ಹೊರಡೋ ಟೈಮಲ್ಲಿ ಎಲ್ಲ ಬಾಯ್ ಬಿಟ್ಕೊಂಡು ನಿದ್ದೆ ಮಾಡ್ಕೊಂಡ್ ಬರ್ತಾ ಇದ್ರು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬಾಯ್.